Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀನು ಯಾಕೆ ಇಷ್ಟೊಂದು ಬದಲಾದೆ ಅಂತ ನಾನು ಕೇಳೋದಿಲ್ಲ, ನಾನು ಎಷ್ಟು ನೋವು ಪಡ್ತಾ ಇದ್ದೀನಿ ಅಂತಲೂ ಹೇಳೋದಿಲ್ಲ. ಆದರೆ ಒಂದು ವಿಷಯ ನೆನಪಿನಲ್ಲಿಟ್ಕೋ, ಜೀವನದಲ್ಲಿ ಯಾವುದೋ ಒಂದಿನ ನಾನು ನಿನ್ನ ಪ್ರೀತಿಸಿದಷ್ಟು ಬೇರೆ ಯಾರೂ ನಿನ್ನ ಪ್ರೀತಿಸಲಾರರು ಅಂತ ನಿನಗೆ ಅರ್ಥ ಆಗೋ ದಿನ ಬಂದೇ ಬರುತ್ತೆ. ಆದರೆ ಆ ನಿನ್ನ ಜೀವನದಲ್ಲಿ ನಾನೇ ಇರೋದಿಲ್ಲ, ಇದು ಮಾತ್ರ ಸತ್ಯ. ಇದ್ದಾಗಲೇ ಅವರನ್ನು ಉಳಿಸ್ಕೊಳ್ಳಿ ಫ್ರೆಂಡ್ಸ್. ಹೋದ್ಮೇಲೆ ಅವ್ರನ್ನ ಉಳಿಸ್ಕೊಳ್ತೀನಿ ಅಂದರೆ ಅವ್ರು ವಾಪಸ್ ಬರೋದಿಲ್ಲ. ಒಂದು ವೇಳೆ ಬಂದರೂ ಕೂಡ ಮೊದಲಿದ್ದಂಥ ಪ್ರೀತಿ, ಸ್ನೇಹ, ಭಾವನೆಗಳು ಅದ್ಯಾವುದು ವಾಪಸ್ ಬರೋದಿಲ್ಲ. ನೀವು ಎಷ್ಟೇ ದುಡ್ಡು ಕೊಟ್ಟು ಅವ್ರನ್ನ ಉಳಿಸ್ಕೊಳ್ತೀರಾ ಅಂದರೂ ಕೂಡ ಅವ್ರು ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇರೋದು, ಇದ್ದಾಗಲೇ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ನಗಿಸ್ತಾ ಇರಿ. ಅವ್ರಿಗೆ ನೀವು ಪದೇ ಪದೇ ನೋವು ಕೊಡ್ತಾ ಹೋದರೆ ಒಂದಲ್ಲ ಒಂದಿನ ಶಾಶ್ವತವಾಗಿ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಇಷ್ಟೇ ಹೇಳೋದು ಎಲ್ಲರಿಗೂ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.